ಸರ್, ಇವತ್ತು ಅಶೋಕಣ್ಣವರು ಅವ್ರದ್ದು ಹುಟ್ಟುಹಬ್ಬ. ನಮ್ಮ ವರದಾ ಗ್ಲಾಸ್ ಅಂಡ್ ಕ್ರಾಕರೀಸಿಂದ ಇವತ್ತು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದು.
ಭಾಳ ಚೆನ್ನಾಗಿ ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡಿದ್ದಾರೆ ನಮ್ಮ ಮುಖಂಡರಾದ ಮಾಯಣ್ಣವರು.
ಈ ಥರ ಒಳ್ಳೆ ಕೆಲಸಗಳು ಮಾಡಲಿ, ಮಾಯಣ್ಣನವ್ರಿಗೂ ಒಳ್ಳೇದಾಗಲಿ. ನಮ್ಮ ಅಶೋಕಣ್ಣ ನಮ್ಮ ದೇವರಿದ್ದಂಗೆ ಈ ಭಾಗದಲ್ಲಿ.
ಸರ್, ನನ್ನ ಹೆಸರು ಮಾಯಣ್ಣ ಅಂತ ಹೇಳಿ. ಸರ್, ಇವತ್ತು ಅಶೋಕಣ್ಣವರು ಅವ್ರದ್ದು ಹುಟ್ಟುಹಬ್ಬ. ನಮ್ಮ ವರದಾ ಗ್ಲಾಸ್ ಅಂಡ್ ಕ್ರಾಕರೀಸಿಂದ ಇವತ್ತು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದು. ಬಂದು ನಮ್ಮ ಎಲ್ಲರ ಮುಂದೆ ಒಂದು ಸನ್ಮಾನನ ಸ್ವೀಕರಿಸಿ ಅವರು ಇವಾಗ ಜಸ್ಟ್ ಹೊರಟರು. ಸೊ ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ವರ್ಷ ಪೂರ್ತಿ ಅವ್ರಿಗೆ ಜನಸೇವೆ ಮಾಡೋ ಅವಕಾಶ ಕೊಡಲಿ ಎಂದು ನಾವು ಕೇಳ್ಕೊಳ್ತಾ ಇದ್ದೀವಿ ಸರ್.
ಪೌರ ಕಾರ್ಮಿಕರಿಗೆ ಎಷ್ಟು ಜನ ಕೊಡ್ತಾ ಇದ್ದೀರಾ ಸರ್?
ಸರ್, ಇವತ್ತೊಂದು 120 ಜನಕ್ಕೆ ನಾವು ಇದು ಮಾಡಿದ್ದು. ಅವಾಗ ಆದರೂ ಕೂಡ 200 ಜನ ಸೇರಿದ್ದಾರೆ ಇಲ್ಲಿ. 200 ಜನ ಬಂದಿದ್ದರು. 200 ಜನಕ್ಕೂ ನಾವು ಇವಾಗ ಒಂದು ಅಶೋಕಣ್ಣವರ ಒಂದು ಜನ್ಮದಿನದ ಒಂದು ಸ್ಪಾರ್ಥಕವಾಗಿ ನಾವು ಎಲ್ಲರಿಗೂ ಒಂದು ಸ್ವೀಟು ಮತ್ತು ಒಂದು ಹಣ್ಣು ಹಂಪಲವನ್ನು ಹಂಚಿದ್ದೀವಿ. ಸೊ ಅವರು ದೇವರು ವರ್ಷ ಪೂರ್ತಿ ಹೀಗೆ ಇಟ್ಟಿರಲಿ ಅಂತೇಳಿ ನಮ್ಮ ಕಂಪ್ನಿ ಪರವಾಗಿ ನಾವು ಹಾರೈಸ್ತಾ ಇದ್ದೀವಿ ಸರ್.
ಎಷ್ಟು ವರ್ಷದಿಂದ ನಮ್ಮ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀರಾ ಸರ್?
ಸರ್, ಇದು ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೀವಿ ಸರ್. ಎಸ್, ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೀವಿ ಸರ್. ಏನಿಲ್ಲ, ಇಂಥ ಒಂದು ದಕ್ಷ ಆಡಳಿತಗಾರ ನಮ್ಗೆ ಬಂದರೆ ನಮಗೆ ಅವ್ರಿಗೆ ನಾವು ಅವ್ರು ಕರೆದು ಅವ್ರನ್ನ ಸೇವೆ ಮಾಡೋಕ್ಕೆ ಅವಕಾಶ ನಮ್ಗೆ ಇರುತ್ತೆ ಅಂತೇಳಿ ಭಾವಿಸ್ತಾ ಇದ್ದೀವಿ. ಸೊ ದೇವರು ಅವ್ರಿಗೆ ಇಂಥ ಒಂದು ಅವಕಾಶ ಕೊಡಲಿ, ಮುಂದೆ ಒಳ್ಳೆ ಅವಕಾಶ ಕೊಟ್ಟು ಜನರ ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸಿ ಅವರು ಇದು ಮಾಡಿದ್ರೆ ನಮಗೂ ಖುಷಿ ಆಗುತ್ತೆ. ನಮ್ಮ ಕಂಪನಿ ಪರವಾಗಿ, ನಮ್ಮೆಲ್ಲರ ಒಂದು ವರ್ಕರ್ ಪರವಾಗಿ ನಾವೆಲ್ಲ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಸರ್.
ಇವತ್ತು ನಮ್ಮ ಆರ್ ಅಶೋಕಣ್ಣವ್ರದ್ದು 1ನೇ ತಾರೀಕು ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ಕಡೆಯೂ ನಮ್ಮ ಕ್ಷೇತ್ರದಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಅವರು ಹುಟ್ಟುಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಿದ್ದಕ್ಕಿಂತ ಅದರಿಂದ ಅವರು ಸಿಕ್ಕಿರಲಿಲ್ಲ. ಹಾಗಾಗಿ ನಿನ್ನೆ ಸಂಜೆ ಬಂದರು. ನಿನ್ನೆ ಸಂಜೆಯಿಂದ ಆಫೀಸಲ್ಲಿ ಸಾವಿರಾರು ಜನ ಸೇರಿ ಹುಟ್ಟುಹಬ್ಬನ ಆಚರಣೆ ಮಾಡಿದ್ರು. ಎಲ್ಲ ವಾರ್ಡ್ಗಳಿಂದ ಬಂದು, ಬೇರೆ ಬೇರೆ ಕ್ಷೇತ್ರದಿಂದ ಬಂದು ಹುಟ್ಟುಹಬ್ಬನ ಆಚರಣೆ ಮಾಡಿದ್ರು. ಇವತ್ತು ನಮ್ಮ ವರದಾ ಗ್ಲಾಸ್ ಅಣ್ಣನಾದ ಮಾಯಣ್ಣವರು, ನಮ್ಮ ಮುಖಂಡರು ಸಾಹೇಬ್ರನ್ನ ನಮ್ಮ ಆಫೀಸ್ಗೆ ಕರೆದು ಇಲ್ಲೇ ಕೇಕ್ ಕಟ್ ಮಾಡಿ ನಮ್ಮ ಆಫೀಸಿನ ಸಿಬ್ಬಂದಿ ಜೊತೆಯಲ್ಲಿ ಕೇಕ್ನ ಕಟ್ ಮಾಡೋ ಮುಖಾಂತರ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಸಾಹೇಬರಾದ ಅಶೋಕಣ್ಣವ್ರನ್ನ ಇಲ್ಲೇ ಕರೆದು ಹುಟ್ಟುಹಬ್ಬನ ಆಚರಣೆ ಮಾಡಿದ್ರು. ಭಾಳ ಅದ್ಧೂರಿಯಾಗಿತ್ತು. ಬಂದವರಿಗೆಲ್ಲ ಲಾಡು ಸಿಹಿ ಹಂಚಿ, ಆಪಲ್ ಹಂಚಿ ಭಾಳ ಚೆನ್ನಾಗಿ ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡಿದ್ದಾರೆ ನಮ್ಮ ಮುಖಂಡರಾದ ಮಾಯಣ್ಣವರು. ಅವ್ರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಆರ್ ಅಶೋಕಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಮೊದಲನೇದಾಗಿ ಸಮಸ್ತ ಕನ್ನಡಿಗರ ಜನರು ಎಲ್ಲ ಕಡೆಯಿಂದ ನಮ್ಮ ಅಶೋಕಣ್ಣನವರಿಗೆ ಒಂದು ಒಳ್ಳೇದು ಬಯಸ್ತಾ ಇದ್ದಾರೆ. ಹುಟ್ಟು ಹಬ್ಬ ಭಾಳ ಸರಳದಿಂದ ಆಚರಣೆ ಮಾಡಿದ್ರು. ಎಲ್ಲ ಕಾರ್ಯಕರ್ತರು ಮತ್ತು ತಮ್ಮ ಅಭಿಮಾನಿಗಳು ಬಹಳ ಜೋರಾಗಿ ಮಾಡಬೇಕು ಅಂತ ತುಂಬ ಪ್ಲ್ಯಾನಿಂಗ್ ಇತ್ತು. ಆದರೆ ನಮ್ಮ ಸಾಹೇಬರು ಭಾಳ ಸರಳದಿಂದ ಮಾಡಬೇಕು, ಎಲ್ಲೂ ಕಟೌಟು ಬ್ಯಾನರ್ಸು ಎಲ್ಲ ಹಾಕ್ದಾಗೆ ಜನಕ್ಕೆ ಒಂದು ಹೆಲ್ಪ್ ಆಗೋ ರೀತಿಯಲ್ಲಿ ನೀವು ಬರ್ತಡೇ ಮಾಡಬೇಕು ಅಂತ ಹೇಳಿದರು. ಅದನ್ನು ಪ್ರತಿಯೊಬ್ಬ ಕಾರ್ಯಕರ್ತರು ನಾವು ಪಾಲನೆ ಮಾಡ್ತಾ ಇದೀವಿ. ಇವತ್ತು ನಮ್ಮ ಹೊಸಕೆರಳಿಯ ಬೃಹತ್ ಮಳಿಗೆ ಇಟ್ಟಿರುವಂತಹ ನಮ್ಮ ಮಾಯಣ್ಣನವರು ವರ್ಧಾ ಗ್ಲಾಸ್ ಆ್ಯಂಡ್ ಕ್ರಾಕರೀಸ್ ಅವರು ಸರಳವಾಗಿ ಒಂದು ಅವರ ಸಿಬ್ಬಂದಿಗಳೊಂದಿಗೆ ಮತ್ತು ನಮ್ಮ ಪೌರ ಕಾರ್ಮಿಕರಿಗೆಲ್ಲರಿಗೂ ಸಿಹಿ ತಿಂಡಿ ಮತ್ತು ಹಣ್ಣು ಹಂಪಲುಗಳನ್ನು ಕೊಟ್ಟು ಸಾಹೇಬ್ರ ಜೊತೆಗೆ ಒಂದು ಪ್ರೀತಿ ವಿಶ್ವಾಸವನ್ನು ತೋರ್ಕೊಂಡಿದ್ದಾರೆ. ಅದು ಸದಾ ಇರಬೇಕು. ಈ ಥರ ಒಳ್ಳೆ ಕೆಲಸಗಳು ಮಾಡಲಿ, ಮಾಯಣ್ಣನವ್ರಿಗೂ ಒಳ್ಳೇದಾಗಲಿ. ನಮ್ಮ ಅಶೋಕಣ್ಣ ನಮ್ಮ ದೇವರಿದ್ದಂಗೆ ಈ ಭಾಗದಲ್ಲಿ, ಆ ದೇವ್ರು ಯಾವಾಗಲೂ ಸುಖ ಶಾಂತಿ ಇದ್ದರೆ ನಾವೆಲ್ಲರೂ ಸುಖವಾಗಿರ್ತೀವಿ ಅಂತ ಬಯಸುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಅವ್ರಿಗೆ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಮತ್ತು CM position ಸಿಗಲಿ ಅಂತ ಚಾಮುಂಡೇಶ್ವರಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಹಿರಿಯ ಮುಖಂಡರೆಲ್ಲ ಇಲ್ಲಿ ಸೇರಿದ್ದಾರೆ. ಅವರೆಲ್ಲರೂ ಸೇರಿ ನಮ್ಮ ಮಾಯಣ್ಣನಂಥವರು ಮತ್ತು ಅನೇಕ ನಮ್ಮ ಬೆಂಬಲವಾಗಿರುವಂತಹ ವ್ಯಕ್ತಿಗಳು ಆ ಅಶೋಕಣ್ಣನವರಿಗೆ ಒಂದು ಹುಟ್ಟುಹಬ್ಬ ಆಚರಿಸಬೇಕು ಅಂತ ಇದ್ದಾರೆ. ಅವ್ರಿಗೆಲ್ಲ ಸಹಕಾರವಾಗಿರ್ತೀವಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.